ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನನ್ನ ಹೆಸರು ಚೈತ್ರ. ನಾನು ಇವತ್ತು ಒಂದು ಲೈವ್ ಆಗಿ ಒಂದು ಸ್ನ್ಯಾಕ್ ಐಟಮ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ನನ್ನ ಫಸ್ಟ್ ಲೈವ್. ಯಾರಾದರೂ ಜಾಯಿನ್ ಆಗಿದ್ದೀರಾ? ವೆಯ್ಟ್ ಮಾಡ್ತಾಯಿದ್ದೀನಿ, ನೋಡೋಣ, ಇನ್ನೊಂದು ಒಂದು ನಿಮಿಷದಷ್ಟು ವೆಯ್ಟ್ ಮಾಡ್ತೀನಿ. ಇವತ್ತು ನಾನು ಮಾಡ್ತಿರೋಂತಹ ರೆಸಿಪಿ ಏನು ಅನ್ನೋದು, ಸ್ನ್ಯಾಕ್ ಐಟಮ್ ಏನು ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಾಗಿದೆ. ನಾನಿವತ್ತು ಮಾಡ್ತಾ ಇರುವಂಥದ್ದು ಹಲ್ದಿರಾಮ್ ಶೈಲಿಯ ಡ್ರೈ ಫ್ರೂಟ್ಸ್ ಚಿವಡ ಅವಲಕ್ಕಿ. ಇದನ್ನು ತುಂಬ ಸಿಂಪಲಾಗಿ ಮಾಡ್ಬೋದು. ಆಲ್ರೆಡಿ 4 o'clock ಆಗ್ತಾಯಿದೆ. ಎಲ್ಲರೂ ಟೀ ಟೈಮ್ ಸ್ನ್ಯಾಕ್ಗೆ ಇದನ್ನು ಒಂದು 10 ಮಿನಿಟ್ಸಲ್ಲಿ ಮಾಡ್ಕೊಂಡು ತಿನ್ಬೋದು. ಹೇಗಿರುತ್ತೆ ಅಂತ ನೀವು ನನಗೆ ಕಾಮೆಂಟ್ಸಲ್ಲಿ ತಿಳಿಸಿ. ಹಾಗೆ ನಿಮ್ಮ ಏನೇ ಪ್ರಶ್ನೆಗಳಿದ್ದರೂ ನನಗೆ ಕಾಮೆಂಟ್ಸಲ್ಲಿ ನನಗೆ ಕೇಳಿರಿ. ನಾನು ಈ ಲೈವ್ ಸೆಷನ್ ಮುಗಿದ ನಂತರ ಕಾಮೆಂಟ್ಸ್ಗೆ ರಿಪ್ಲೈ ಮಾಡ್ತೀನಿ. ಓಕೆ, ಹಾಗಾದರೆ ಶುರು ಮಾಡೋಣವಾ? ಮೋಸ್ಟ್ಲಿ ಇನ್ನೂ ಯಾರು ಜಾಯಿನ್ ಆಗಿಲ್ಲ. ಹಾಗೆ ಇನ್ನೊಂದು ವಿಷಯ, 1000 ಸಬ್ಸ್ಕ್ರೈಬರ್ಸ್ ಆಗಿದ್ದಕ್ಕೆ ತುಂಬ thanks ನನಗೆ. ನೋಡೋಣ, ಮುಂದೆ ಇದೇ ರೀತಿ ನಿಮ್ಮ ಸಪೋರ್ಟ್ ಕೊಡಿ. ಹಾಗಾದರೆ ಸ್ಟಾರ್ಟ್ ಮಾಡೋಣವಾ? ಓಕೆ, ಇದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ಏನೇನು ಅನ್ನೋದನ್ನು ಮೊದಲು ಹೇಳ್ತೀನಿ. ಇದಕ್ಕೆ ಅವಲಕ್ಕಿ ತೊಗೋಬೇಕು. ನಾರ್ಮಲ್ ಅವಲಕ್ಕಿ ಇರುತ್ತಲ್ವ, ಒಗ್ಗರಣೆ ಅವಲಕ್ಕಿಗೆಲ್ಲ ಮಾಡ್ತೀವಲ್ವ, ಆ ಥರ ಅವಲಕ್ಕಿ ತೊಗೊಂಡಿದ್ದೀನಿ 1 ಕಪ್ನಷ್ಟು. ನಿಮಗೆ ಜಾಸ್ತಿ ಮೆಷರ್ಮೆಂಟ್ ಬೇಕು ಅಂದರೆ ಜಾಸ್ತಿ ಸಹಿತ ತೊಗೋಬೋದು. ಹಾಗೆ ಡ್ರೈ ಫ್ರೂಟ್ಸು, ದ್ರಾಕ್ಷಿ, ಬಾದಾಮ್ ಮತ್ತು ಗೋಡಂಬಿ ಮತ್ತು ಕಡಲೆಕಾಯಿ ಬೀಜ ಇದಿಷ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಕರ್ಬೇವು ತೊಗೊಂಡಿದ್ದೀನಿ ಒಂದು ಸ್ವಲ್ಪ. ಮತ್ತು ಇದೇನು ಅಂತ ನೋಡ್ತಾ ಇದ್ದೀರಾ, ಇದು ಸಕ್ಕರೆನ ಪುಡಿ ಮಾಡಿ ಇಟ್ಕೊಂಡಿರೋದಷ್ಟೇ, ಬೇರೆ ಇನ್ನೇನು ಅಲ್ಲ. ಹಾಗೆ ಒಂದು ಚಿಟಿಕೆ ಅಷ್ಟು ಚಾಟ್ ಮಸಾಲ ಬೇಕು, ಹಾಗೆ ಚಾಟ್ ಮಸಾಲ ಇಟ್ಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಕರಿಯೋದಕ್ಕೆ ಎಣ್ಣೆ, ಹಾಗೆ ಒಂದು ಮಿಕ್ಸಿಂಗ್ ಬೌಲ್, ಇಷ್ಟು ಬೇಕಾಗತ್ತೆ. ಸೊ ಸ್ಟಾರ್ಟ್ ಮಾಡೋಣ ಹೇಗೆ ಮಾಡೋದು ಅಂತ. ಮೊದಲಿಗೆ ಈ ಸಾಮಾನುಗಳನ್ನೆಲ್ಲ ಪಕ್ಕಕ್ಕೆ ಇಟ್ಕೊಂಡ್ಬಿಡ್ತೀನಿ. ಕ್ಯಾಮ್ರಾ ಸ್ವಲ್ಪ ಮೂವ್ ಮಾಡಬೇಕಾಗತ್ತೆ, ಹಾಗಾಗಿ. Thanks for joining. ಯಾರೋ ಜಾಯಿನ್ ಆಗಿದ್ದಾರೆ ನನ್ನ ಲೈವ್ನ. Okay, thanks for joining. ನಿಮ್ಮ ಕಾಮೆಂಟ್ಸ್ನ ನನಗೆ ತಿಳಿಸಿ. ನಾನು ಈ ಲೈವ್ ಸೆಷನ್ ಆದಮೇಲೆ ನಿಮಗೆ ರಿಪ್ಲೈ ಮಾಡ್ತೀನಿ. ಯಾಕಂದರೆ ಇವಾಗ ನಾನು ಚಾಟ್ ಆ್ಯಕ್ಚುಲಿ ಡಿಸೇಬಲ್ ಮಾಡಿರ್ತೀನಿ. ಯಾಕಂದರೆ ಲೈವ್ ಆಗಿ ಮಾಡ್ತಿರೋದ್ರಿಂದ ನಾನಿಲ್ಲಿ ರಿಪ್ಲೈ ಮಾಡ್ತಾ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ನಾನು ಇವಾಗ ರೆಸಿಪಿ ಮಾಡಬೇಕಾಗತ್ತೆ, ಹಾಗಾಗಿ ಅಷ್ಟೇ. ಸೊ ಇದನ್ನೆಲ್ಲ ಪಕ್ಕಕ್ಕೆ ಇಟ್ಕೋತಾ ಇದ್ದೀನಿ.
ಸೊ ಸ್ವಲ್ಪ ಕ್ಯಾಮ್ರಾ ಮೂವ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಕ್ಯಾಮ್ರಾ ಪೊಸಿಷನ್ನ ಚೇಂಜ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಒಂಚೂರು ಎತ್ತುತ್ತಾ ಇದ್ದೀನಿ. ಸೊ ನಂದು ಬೆಂಡೆಕಾಯಿ ಸಾಂಬಾರು ಹುಳಿ ಮಾಡಿರೋದು ಎಷ್ಟು ಜನಕ್ಕೆ ಇಷ್ಟ ಆಗಿದೆ. ಆಲ್ಮೋಸ್ಟ್ ನಿಯರ್ ಟು 50K ಇದು ರೀಚ್ ಆಗಿದೆ. Thanks for watching and thanks for good comments and also for your compliments, comments and everything. So ಇವಾಗ ಎಣ್ಣೆ ಕಾದಿದೆ. ಆಲ್ರೆಡಿ ಒಂದು 5 ಮಿನಿಟ್ಸಿಂದ ಎಣ್ಣೆ ಕಾಯೋಕೆ ಇಟ್ಟಿದ್ದೆ. ಸೊ ಎಣ್ಣೆ ಇವಾಗ ಕಾದಿದೆ. ಮೊದಲಿಗೆ ನಾನು ಈ ಥರ ಒಂದು ಜಾಲರೆ ತೊಗೋತಾ ಇದ್ದೀನಿ. ಈ ಜಾಲರೆ ತೊಗೊಂಡು ಇದರಲ್ಲಿ ಇಡ್ತಾ ಇದ್ದೀನಿ. ಇದು ಫುಲ್ ಡ್ರೈ ಇರಬೇಕು, ಸ್ವಲ್ಪ ಒದ್ದೆ ಇದ್ದರೂ ಎಣ್ಣೆ ಎಗರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದರಲ್ಲಿ ಇಟ್ಬಿಟ್ಟು ಡ್ರೈ ಫ್ರೂಟ್ಸ್ನ ಫಸ್ಟು ಕರೆದು ಇಟ್ಕೊತೀನಿ. ಫಸ್ಟ್ಗೆ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಇಲ್ಲದೆ ನಾವು ಹಾಗೇನೂ ಕರಿಬೋದು, ಬಟ್ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಇದು ಜಾಲರೆ ಇಟ್ಕೊಂಡಿದ್ದೀನಿ. ನೋಡಿ, ಒಂದು ನಿಮಿಷದಲ್ಲೇ ಆಗೋಯ್ತು. ಗೋಲ್ಡನ್ ಬ್ರೌನ್ ಕಲರ್ ಬಂತು. ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕೋತಾ ಇದ್ದೀನಿ. ಹಾಗೆ ಇದು ಉರಿ ಸಿಮ್ಮಲ್ಲಿರಬೇಕು ಯಾವಾಗಲೂ. ಹೈ ಇಟ್ಕೊಂಡ್ರೆ ತುಂಬ ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ. ನಂತರ ಇದೇ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್ ಜಾಲರಿನ. ಹಾಗೆ ಬಾದಾಮ್ ಹಾಕೋತಾ ಇದ್ದೀನಿ. ಇದು ಅಷ್ಟೇ ತುಂಬ ಬೇಗ ಆಗುತ್ತೆ ಫ್ರೆಂಡ್ಸ್. ನೀವಿಲ್ಲಿ ನೋಡ್ಬೋದು, ನಾನು ಯಾವುದೇ ರೀತಿಯಾದ ಎಡಿಟಿಂಗ್ ಮಾಡ್ತಾ ಇಲ್ಲ, ಲೈವಲ್ಲಿ ಮಾಡ್ತಾ ಇರುವಂತಹ ರೆಸಿಪಿ. ಮೋಸ್ಟ್ಲಿ ಕನ್ನಡದಲ್ಲಿ ಇದುವರೆಗೂ ಯಾರೂ ಮಾಡಿಲ್ಲ ಅಂದ್ಕೊತೀನಿ. ಸೊ ಬಾದಾಮ್ ಈಗ ಫ್ರೈ ಆಯಿತು. ಇದನ್ನು ಕೂಡ ಒಂದು ಪಕ್ಕಕ್ಕೆ ಎತ್ತಿಟ್ಕೋತಾ ಇದ್ದೀನಿ. ನಂತರ ಕಡಲೆಕಾಯಿ ಬೀಜ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ಲೈವಲ್ಲಿ ಸ್ವಲ್ಪ ರಿಸ್ಕಿನೇ ಯಾವುದಾದ್ರೂ ಐಟಮ್ ಮಾಡೋದು, ಬಟ್ ಸ್ಟಿಲ್ ಒಂದು ಸಿಂಪಲ್ ಆದ ರೆಸಿಪಿಗಳನ್ನ ಮಾಡೋಣ ಅಂತ ನಾನು ಟ್ರೈ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ ಹೇಗೆ ಅನಿಸ್ತಿದೆ, ನನ್ನ ವ್ಲಾಗ್ಸ್ ಎಲ್ಲ ಹೇಗೆ, ಸಾರಿ ಕನೆಕ್ಷನ್ ಹೋಗ್ಬಿಟ್ಟಿತ್ತು, ಅದಕ್ಕೆ ಹೇಳೋದು ರೆಸಿಪಿ ಮಾಡುವಾಗ ತುಂಬ ಗಮನ ಒಂದೇ ಕಡೆ ಇರಬೇಕು ಅಂತ. ಇದು ನೋಡಿ ಆಲ್ಮೋಸ್ಟ್ ಆಯಿತು ಕಡಲೆಕಾಯಿ ಬೀಜ, ಇದನ್ನು ಕೂಡ ಎತ್ತಿಟ್ಕೋತಾ ಇದ್ದೀನಿ.
ನಾನು ಕೊನೆಯಲ್ಲಿ ದ್ರಾಕ್ಷಿ ಹಾಕೋತಾ ಇದ್ದೀನಿ, ಯಾಕಂದರೆ ದ್ರಾಕ್ಷಿಗೆ ಸ್ವಲ್ಪ ಹೀಟ್ ಮಾತ್ರ ಸಾಕು. ಹಾಗಾಗಿ ನೋಡಿ ಎಷ್ಟು ಬೇಗ ಆಗೋಯ್ತು ದ್ರಾಕ್ಷಿ. ತುಂಬ ಈಸಿ, ಬೇಗ ಮಾಡ್ಕೋಬೋದು. ಕೊನೆಯದಾಗಿ ಕರ್ಬೇವು ಸೊಪ್ಪು ಹಾಕೋತಾ ಇದ್ದೀನಿ. ಇಷ್ಟೇ ನೋಡಿ, ಕರ್ಬೇವು ಜಸ್ಟ್ ಒಂದ್ಸಾರಿ ಹಿಂಗಂದು ತೆಗೆದ್ರೆ ಸಾಕು, ಆಗೋಗುತ್ತೆ. ಇದನ್ನು ಕೂಡ ಎತ್ತಿಟ್ಕೋತೀನಿ ಪಕ್ಕದಲ್ಲಿ. ಇವಾಗ ಲಾಸ್ಟಲ್ಲಿ ಅವಲಕ್ಕಿ ಹಾಕೋತಾ ಇದ್ದೀನಿ. ಅವಲಕ್ಕಿ ಆ್ಯಕ್ಚುಲಿ ನಿಮಗೆ ಜಾಸ್ತಿ ಹಾಕೊಳ್ಳೋಕ್ಕಾಗಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಬೇಕಿದ್ರೂ ಹಾಕೋಬೋದು. ನಾನಿಲ್ಲಿ ಎರಡು ಪೋರ್ಷನ್ಸ್ ಆಗಿ ಹಾಕೋತಾ ಇದ್ದೀನಿ ಅವಲಕ್ಕಿನ. ನೋಡಿ ಎಷ್ಟು ಬೇಗ ಆಗ್ತಾ ಇದೆ. ಜಸ್ಟ್ ಒಂದ್ಸಾರಿ ಮಿಕ್ಸ್ ಮಾಡಿದ್ರೆ ಆಯಿತು. ಹಾಂ ಫ್ರೆಂಡ್ಸ್, ಅವಾಗಲೇ ಹೇಳ್ತಾ ಇದ್ದೆ, ತುಂಬ ಜನ ತುಂಬ ಲೆಂತಿ ಆಯಿತು ಅಂತೆಲ್ಲ ಕಾಮೆಂಟ್ ಮಾಡಿದರು. ಆ್ಯಕ್ಚುಲಿ ನಾನು ಮಾಡ್ತಾ ಇರೋದೇ ವ್ಲಾಗ್ ಚಾನಲ್ಲು, ಸುಮ್ಮನೆ ರೆಸಿಪಿ ಚಾನಲ್ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ಹಾಗಾಗಿ ಸ್ವಲ್ಪ ಲೆಂತಿ ಇದ್ದೇ ಇರುತ್ತೆ. ಯೂಸ್ಫುಲ್ ಇನ್ಫಾರ್ಮೇಷನ್ ಕೊಡೋಣ ಅಂತ. ಕೆಲವರೆಲ್ಲ ತುಂಬ ಪಾಸಿಟಿವ್ ಆಗಿ ಕಾಮೆಂಟ್ ಮಾಡಿದ್ದಾರೆ ನನಗೆ. ಮತ್ತೆ ನೆಕ್ಸ್ಟು ಸಾಂಬಾರು ಪುಡಿ ಮಾಡೋದು ಹೇಳ್ಕೊಡಿ, ಆ ರೆಸಿಪಿ ತೋರಿಸಿ ಅಂತ ಕೂಡ ಹೇಳಿದ್ದಾರೆ. ಇಷ್ಟರಲ್ಲೇ ಸಾಂಬಾರು ರೆಸಿಪಿ ನಿಮ್ಮ ಮುಂದೆ ಬರ್ತಾ ಇದೆ ಫ್ರೆಂಡ್ಸ್. ಅವಲಕ್ಕಿನ ಬೇಕಿದ್ರೆ ಡೈರೆಕ್ಟಾಗಿ ನೀವು ಎಣ್ಣೆಲಿ ಹಾಕಿ ಕೂಡ ಕರಿಬೋದು, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಇದು ಆಯಿತು ಅವಲಕ್ಕಿ. ನೆಕ್ಸ್ಟು ನಾನು ಎಣ್ಣೆಲಿ ಹಾಕಿ ಕರಿತಾ ಇದ್ದೀನಿ ಅವಲಕ್ಕಿನ. ಅದನ್ನು ಒಂದು ವೇನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಅಷ್ಟೇ. ಇವಾಗ ಇದನ್ನು ಪಕ್ಕದಲ್ಲಿ ತೆಗೆದಿಟ್ಕೋತಾ ಇದ್ದೀನಿ. ಇವಾಗ ಉಳಿದಿದೆ ಅಲ್ವಾ ಅವಲಕ್ಕಿ, ಇದನ್ನು ಡೈರೆಕ್ಟ್ ಎಣ್ಣೆಲಿ ಹಾಕಿ ಕರಿತಾ ಇದ್ದೀನಿ. ಇಷ್ಟೇ ಸಿಂಪಲ್ ನೋಡಿ, ಎಷ್ಟು ಬೇಗ ಆಗೋಗುತ್ತೆ.
ಆ್ಯಕ್ಚುಲಿ ನಾನು ಯಾವುದು ನೋಟಿಫಿಕೇಷನ್ ಕೊಟ್ಟಿಲ್ಲ ಇಷ್ಟೊತ್ತಿಗೆ ಲೈವ್ ಬರ್ತೀನಿ ಅಂತ, ಯಾಕಂದರೆ ನನಗಿನ್ನ ಕಮ್ಯುನಿಟಿ ಟ್ಯಾಬ್ ಸಿಕ್ಕಿಲ್ಲ. ಹಾಗಾಗಿ ನಾನು ಅನ್ಎಕ್ಸ್ಪೆಕ್ಟೆಡ್ ಲೈವ್ ಬಂದೆ. ನೋಡಿ, ಆಲ್ಮೋಸ್ಟ್ ಅವಲಕ್ಕಿ ಆಯಿತು. ಇವಾಗ ಇದನ್ನೆಲ್ಲ ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ, ಇಲ್ಲಾಂದರೆ ಸೀದೋಗ್ತಾ ಇದೆ. ಆಫ್ ಮಾಡಿಕೊಂಡು ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ತೆಗೆದಿಟ್ಕೋತೀನಿ. ಇದಕ್ಕಿಂತ ಮುಂಚೆ ಒಂದು ಟಿಶ್ಯೂ ಪೇಪರ್ ಹಾಕೋಬೇಕು ಯಾವಾಗಲೂ, ಯಾಕಂದರೆ ಈ ಅವಲಕ್ಕಿಯಲ್ಲಿ ಇರೋವಂಥ ಎಣ್ಣೆ ಅಂಶ ಎಲ್ಲ ಹೋಗುತ್ತೆ, ಇಲ್ಲಾಂದರೆ ಎಣ್ಣೆ ಎಣ್ಣೆ ಆಗಿ ಚೆನ್ನಾಗಿರೋದಿಲ್ಲ, ಹಾಗಾಗಿ ಅಷ್ಟೇ. ಸೊ ಇವಾಗ ಇದನ್ನು ನಾನು ಮಿಕ್ಸಿಂಗ್ ಬೌಲ್ಗೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಇದು ನನ್ನ ಫಸ್ಟ್ ಲೈವ್. ಹೇಗೆ ಮಾಡೋದು ಅನ್ನೋದೆಲ್ಲ ಕರೆಕ್ಟಾಗಿ ನನಗೇನೂ ಗೊತ್ತಿಲ್ಲ. ಆ್ಯಕ್ಚುಲಾಗಿ ಎಲ್ಲದನ್ನು ನಾವು ಮೊದಲೇ ಅರೇಂಜ್ ಮಾಡಿ ಇಟ್ಕೋಬೇಕು, ಆವಾಗ ತುಂಬ ಸುಲಭ ಆಗುತ್ತೆ ಲೈವಲ್ಲಿ. ಇವಾಗ ನೋಡಿ, ಇವಾಗ ನೆನಪಾಯ್ತು ನನಗೆ ಟಿಶ್ಯೂ ಪೇಪರ್ ಇಟ್ಕೊಂಡಿಲ್ಲ ಅಂತ. ಸೊ ಇವಾಗ ಇದನ್ನು ಟಿಶ್ಯೂ ಪೇಪರ್ ಇಟ್ಕೊಂಡು ಅವಲಕ್ಕಿ ಇದರಲ್ಲಿ ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ನಿಮಗೆ ಅವಲಕ್ಕಿ ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಕರಿಬೋದು. ನನಗೆ ಇಲ್ಲಿ ಸಾಕು ಅನಿಸ್ತು, ಹಾಗಾಗಿ ಇಷ್ಟು ಮಾತ್ರ ಇಟ್ಟಿದ್ದೀನಿ. ಸೊ ಇವಾಗ ಕ್ಯಾಮ್ರಾ ಸ್ವಲ್ಪ ಚೇಂಜ್ ಮಾಡ್ತಾ ಇದ್ದೀನಿ ಪೊಸಿಷನ್ನು, ಹಾಗಾಗಿ ಒಂದು ನಿಮಿಷ ಪಾಸ್ ತೊಗೋತೀನಿ ನಾನು, ಪ್ಲೀಸ್ don't mind. ಸ್ವಲ್ಪ ಹಿಂದೆ ಜರುಗಿಸ್ಕೋತಾ ಇದ್ದೀನಿ ಟ್ರೈಪಾಡ್ನ. ಹಾಂ, ಅಷ್ಟೇ. ಮತ್ತು ಒಂಚೂರು ಮೊಬೈಲ್ನ ಡೌನ್ ಮಾಡ್ತಾ ಇದ್ದೀನಿ. ಓಕೆ, ಇವಾಗ ಕಾಣಿಸ್ತಿದೆ ಅಲ್ವಾ? ಓಕೆ ಫ್ರೆಂಡ್ಸ್, ಇವಾಗ ಮಿಕ್ಸಿಂಗ್ ಬೌಲಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ನಾವು ಏನೇನು ಕರೆದಿಟ್ಕೊಂಡಿದ್ದೀವಲ್ಲ ಡ್ರೈ ಫ್ರೂಟ್ಸು, ಇದನ್ನೆಲ್ಲ ಹಾಕೋತಾ ಇದ್ದೀನಿ ಇದಕ್ಕೆ. ಮತ್ತು ಇನ್ನು ಸ್ವಲ್ಪ ಅವಲಕ್ಕಿ ಕರೆದಿಟ್ಟಿದ್ದೆ ಅಲ್ವಾ ಫಸ್ಟ್ ಟೈಮು, ಅದನ್ನು ಸಹಿತ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಅದು ಆ್ಯಕ್ಚುಲಿ ಜಾಸ್ತಿ ಆಗ್ತಿದೆ ಅನಿಸ್ತಿದೆ ಅವಲಕ್ಕಿ, ಹಾಗಾಗಿ ಇದಿಷ್ಟನ್ನು ಹಾಗೆ ಉಳಿಸ್ಕೋತಾ ಇದ್ದೀನಿ. ಓಕೆ, ನೆಕ್ಸ್ಟು ಒಂದು 1/4 ಚಮಚದಷ್ಟು ಚಾಟ್ ಮಸಾಲ ಹಾಕ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಇದನ್ನೆಲ್ಲ ಬಿಸಿ ಇದ್ದಾಗಲೇ ಮಾಡಬೇಕು, ತಣ್ಣಗಾದರೆ ಚೆನ್ನಾಗಿರಲ್ಲ. ಒಂದು ಸ್ವಲ್ಪ ಸಕ್ಕರೆ ಪುಡಿ, ಸಕ್ಕರೆ ಪುಡಿ ಹಾಕಿದ್ರೆ ರುಚಿಯಾಗಿರುತ್ತೆ, ಇಲ್ಲಾಂದರೆ ನಿಮಗೆ ಆಪ್ಷನಲ್ಲು. ಹಾಗೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಒಂದಿಷ್ಟು ಹಾಕೋತೀನಿ, ತುಂಬ ಜಾಸ್ತಿ ಏನು ಹಾಕ್ತಾ ಇಲ್ಲ. ಸೊ ಇದಿಷ್ಟು ಹಾಕಿದಾಯಿತು, ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಹೇಗನ್ನಿಸ್ತು ಲೈವಲ್ಲಿ ರೆಸಿಪಿ ಮಾಡಿ ತೋರಿಸಿದ್ದು ನಿಮಗೆ? ಯಾರಾದರೂ ಲೈವು ಆ್ಯಕ್ಚುಲಿ ತುಂಬ ಜನ ಯಾರೂ ನೋಡಿಲ್ಲ ಲೈವು, ಗೊತ್ತು ನನಗೆ. ಹೊಸ ಚಾನಲ್ ಆಗಿರೋದ್ರಿಂದ, ಯಾವುದೇ ನೋಟಿಫೈ ಮಾಡದೆ ಬಂದಿರೋದ್ರಿಂದ ಲೈವು. ಯಾರ್ಯಾರು ಮತ್ತೆ ಈ ರೆಸಿಪಿನ ನೋಡ್ತಿರೋ ಪ್ಲೀಸ್ ಪ್ಲೀಸ್ ಕಾಮೆಂಟ್ಸ್ ಮಾಡಿ, ಪಾಸಿಟಿವ್ ಕಾಮೆಂಟ್ಸ್ ಕೊಡಿ. ಇನ್ನು ತುಂಬ ಇನ್ಸ್ಪೈರ್ ಆಗುತ್ತೆ ನನಗೆ ವಿಡಿಯೋಸ್ ಮಾಡೋದಕ್ಕೆ. ನೋಡಿ, ರೆಡಿ ಆಯಿತು. ಹೇಗಿದೆ ಅಂತ ಹೇಳಿ ಇವಾಗ ಒಂದು ಸರ್ವಿಂಗ್ ಬೌಲ್ಗೆ ಹಾಕೋತಾ ಇದ್ದೀನಿ. ಆಲ್ಮೋಸ್ಟ್ ರೆಡಿ ಆಯಿತು. ಹಲ್ದಿರಾಮ್ ಸ್ಟೈಲಲ್ಲಿ ಮನೆಯಲ್ಲೇ ಈಸಿಯಾಗಿ ಮಾಡ್ಬೋದಂತ ಡ್ರೈ ಫ್ರೂಟ್ಸ್ ಚಿವಡ ಅವಲಕ್ಕಿ. ಸೊ ಹೇಗಿದೆ ಅಂತ ಹೇಳಿ ನನಗೆ ಕಾಮೆಂಟಲ್ಲಿ, ನೀವು ಟ್ರೈ ಮಾಡಿಬಿಟ್ಟು ಹೇಳಿ ನನಗೆ. ಈಗ ಇದನ್ನು ಸರ್ವಿಂಗ್ ಬೌಲ್ಗೆ ಶಿಫ್ಟ್ ಮಾಡ್ತೀನಿ ಫ್ರೆಂಡ್ಸ್. ಸಿಂಪಲಾಗಿ ಒಂದು ಬೌಲ್ ತೊಗೊಂಡಿದ್ದೀನಿ, ಇದಕ್ಕೇನೆ ಹಾಕೊತೀನಿ. ನೀವು ಇವಾಗಲೇ ಇದನ್ನು ಮಾಡಿದ್ರೆ ಇನ್ನೊಂದು 10 ನಿಮಿಷದಲ್ಲಿ ರೆಡಿ ಆಗುತ್ತೆ. ಟೀ ಟೈಮ್ಗೆ ಸ್ನ್ಯಾಕ್ ಐಟಮ್ ಆಗುತ್ತೆ. ಲೈವ್ ಆಗಿ ಮಾಡಿ ತೋರಿಸಿದ್ದೀನಿ, ಯಾವುದೇ ರೀತಿಯಾದಂಥ ಎಡಿಟ್ ಇಲ್ಲ ಇದರಲ್ಲಿ, ನಿಮಗೂ ಗೊತ್ತು. ನೀವು ಇದನ್ನು ಇವಾಗಲೇ ಟ್ರೈ ಮಾಡ್ಬೋದು. I think ಇಷ್ಟು ಸಾಕು ಅನಿಸುತ್ತೆ ಬೌಲಲ್ಲಿ ಹಾಕಿರೋದು. ಹೇಗಿದೆ ಹೇಳಿ. ನಾನು ಮಾಡಿರೋಂಥ ಹಲ್ದಿರಾಮ್ ಸ್ಟೈಲಲ್ಲಿ ಅವಲಕ್ಕಿ ಚಿವಡ, ದಟ್ಟು ಡ್ರೈ ಫ್ರೂಟ್ಸ್ ಚಿವಡ ಅವಲಕ್ಕಿ ಹೇಗಿದೆ ಅಂತ ನನಗೆ ಹೇಳಿ. ನೀವು ಇದನ್ನು ಟ್ರೈ ಮಾಡಲೇಬೇಕು, ಸೂಪರಾಗಿರುತ್ತೆ, ಯಮ್ಮಿ ಆಗಿರುತ್ತೆ, ಮಕ್ಳಿಗೆ ಇಷ್ಟ ಆಗುತ್ತೆ. ಇದರಲ್ಲಿ ಏನು ಖಾರ ಹಾಕೇ ಇಲ್ಲ ನಾವು, ಜಸ್ಟ್ ಒಂದು ಚೂರೇ ಚೂರು ಚಾಟ್ ಮಸಾಲ ಹಾಕಿದ್ದೀವಿ, ಮಸ್ತಾಗಿರುತ್ತೆ. ನೀವು ಟ್ರೈ ಮಾಡಿಬಿಟ್ಟು ಹೇಳ್ಬೇಕು ನನಗೆ. ನಾನು ಮತ್ತೆ ಯಾವಾಗ ಲೈವ್ ಬರ್ತೀನಿ ಅನ್ನೋದನ್ನು ನಾನು ಕಮ್ಯುನಿಟಿ ಪೋಸ್ಟ್ ಸಿಕ್ಕ ಮೇಲೆ ನೋಟಿಫೈ ಮಾಡಿಬಿಟ್ಟು ಬರ್ತೀನಿ. ತುಂಬ ಲೇಟ್ ಆದರೆ ಹೀಗೆ ದಿಢೀರಂತ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ, ಡಿಪೆಂಡ್ಸು. ಸೊ ಹೇಗಿದೆ ಅಂತ ಒಂದ್ಸರಿ ಹತ್ತಿರದಿಂದ ನೋಡಿ.
ತುಂಬ ಮಸ್ತಿರುತ್ತೆ ಅಂತ ಅನ್ಕೋತೀನಿ. ಟೇಸ್ಟ್ ಮಾಡಲಾ? If you don't mind, ನೀವೇನು ಅಂದ್ಕೊಳ್ಳಲ್ಲ ಅಂದರೆ ಟೇಸ್ಟ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಅಂತ ಅನಿಸ್ತಿದೆ. ಮುಂಚೆ ಎಲ್ಲ ಮಾಡಿದ್ದೀನಿ ಇದನ್ನು ಸುಮಾರು ಸರಿ. ಯಮ್ಮಿ ಆಗಿದೆ, ಸೂಪರಾಗಿದೆ ಇದು. ನನ್ನ ಮಕ್ಕಳು ಆಟ ಆಡ್ತಿದ್ದಾರೆ, ಬೆಲ್ ಮಾಡ್ತಾ ಇದ್ದಾರೆ, ಬಾಗಿಲು ತೆಗಿ ಬಾಗಿಲು ತೆಗಿ ಅಂತ. ಸೊ ಇನ್ನೂ ಲೇಟ್ ಆಗುತ್ತೆ. ಓಕೆ, ನಾನು ನಿಮಗೆಲ್ಲ ನನ್ನ ನೆಕ್ಸ್ಟ್ ಸಾಂಬಾರು ಪುಡಿ ರೆಸಿಪಿಯಲ್ಲಿ ಸಿಗ್ತೀನಿ. Okay friends, thanks for watching, take care, bye bye. ಹಾಗೆ ಇನ್ನೊಂದು ವಿಷಯ ಏನು ಅಂದರೆ, ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ನೋಡ್ತಿದ್ದೀರೋ ಈ ವಿಡಿಯೋಗಳನ್ನೆಲ್ಲ please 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 subscribe ಮಾಡ್ಕೊಳ್ಳಿ. ಹಾಗೆ ನನ್ನ ಎಲ್ಲ ವೀಡಿಯೋಗಳನ್ನ ಪ್ಲೀಸ್ ಪ್ಲೀಸ್ ನೋಡಿ, ಹಾಗೆ ಒಳ್ಳೆ ಕಾಮೆಂಟ್ ಮಾಡಿ. ನಿಮಗೆ ಚೆನ್ನಾಗಿಲ್ಲ ಅನ್ಸಿದ್ರೆ ಅದನ್ನು ಕೂಡ ಕಾಮೆಂಟ್ ಮಾಡಿ, ನಾನು ಪಾಸಿಟಿವ್ ಆಗೇ ತೊಗೋತೀನಿ. Thanks you, thanks for watching, bye bye, take care, see you.